ನಾನು ಹೇಳ್ತೀನಿ, ಒಬ್ಬಂಟಿ ಯಾತ್ರಿಕನೇ ನಡಿ ನೀ ಸುಮ್ಮನೆ ಅನ್ನೋ ಲೆವೆಲ್ಗೆ ಆಗಿದೆ ನಮ್ಗೀಗ.
ಯಾಕೆ ನಮಗೆ
ಅಲ್ಲಿ ನೋಡಿ ಎಷ್ಟು ಚಂದ ಅಲ್ಲ. ಇಲ್ಲಿ ಎಲ್ಲಿ ನೋಡಿದರು ಬರೀ ಅವರೇ ಕಾಣುವರು. ನೋಡಿ ಇವನು ನೋಡಿ, ಇವನ್ನ ಜೊತೆಲ್ಲ ಕರ್ಕೊ ಬಂದಿದ್ರಿ. ಇಬ್ರು ಒಳ್ಳೆ ಅಬ್ಬೆ ಪಾರಿಗಳ ತರ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲೆಲ್ಲ ಇಲ್ಲಿ ನೋಡಿ, ಎಲ್ಲ ಕೈ ಕೈ ಹಿಡ್ಕೊಂಡು ಯಾವ ತರ ನಡ್ಕೊಂಡು ಹೋಗ್ತಾ ಇದಾರೆ ಇಲ್ಲಿ ನೋಡಿ.
ಅದಕ್ಕೆ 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 ನೋಡಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಗ್ಲಾಸ್ ತಗೊಂಡಿದ್ವಿ.
ನೋಡಕ್ಕಾಗಲ್ಲ, ನಗಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಇಬ್ರುವೇ ಸನ್ ಗ್ಲಾಸ್ ತಗೊಂಡು ಸೈಲೆಂಟ್ ಆಗಿ ಹೋಗ್ತಾ ಇದೀವಿ.
ಸನ್ ಗ್ಲಾಸ್. ಯೋ, ಹೆಂಗಸು ಮಕ್ಳು ಓಡಾಡ್ತಾ ಇರ್ತಾರೆ, ಪಂಚೆ ಹೇಳ್ಸಯ್ಯೋ. ಹೆಂಗಸ್ರು ಮಕ್ಳು ಓಡಾಡ್ತಾ ಇರ್ತಾರೆ, ಪಂಚೆ ಹೇಳ್ಸಪ್ಪ ಕಡೆಗೆ. ಯಾವ ನಾವು
ನೋಡಿ ಸ್ನೇಹಿತರೆ, ಐದು ಕಿಲೋಮೀಟರ್ ಐದು ಕಿಲೋಮೀಟರ್ ಇಂದ ಇದೇ ತರ ಟ್ರಾಫಿಕ್, ಗಾಡಿಗಳು ಮೂವ್ ಆಗ್ತಾ ಇಲ್ಲ. ಇನ್ನೂ ಮುಂದೆ ಇದೆ ಫುಲ್ಲು. ನಾವೀಗ ಗುಣ ಕೆವ್ ಹೋಗ್ತಾ ಇರೋದು, ಇನ್ನು ಸಕ್ಕದ ಫುಲ್ ಇನ್ನು ಮುಂದೆ ಇದೆ, ಮುಂದೆ ಗಂಟನೂ ಇದೆ ನೋಡಿ, ಏಕ ಟ್ರಾಫಿಕ್. ಈಗ ನಾವು ಗುಣ ಕೆವ್ ಹೋಗ್ತಾ ಇದೀವಿ. ಗುಣ ಕೆವ್ ಹೋಗೋ ಗಂಟನೂ ಇದೇ ತರ ಇರುತ್ತೆ. ಮ್ಯಾಪಲ್ಲಿ ನೋಡಿರೋ ಪ್ರಕಾರ ಇದೇ ತರ ಟ್ರಾಫಿಕ್ ಇರುತ್ತೆ ಅಂತ ನೋಡ್ಬೇಕು, ಟ್ರಾಫಿಕ್ ಇರುತ್ತೋ ಇಲ್ವೋ ಅಂತ. ನೋಡಿ ಎಷ್ಟು ಟ್ರಾಫಿಕ್ ಇದೆ ನೋಡಿ, ಗಾಡಿಗಳು ಏಕ ನಿಂತವೆ. ಈಗ ಗುಣ ಕೆವ್ ಹೋಗ್ತಾ ಇದೀವಿ ನಾವು. ಹಿಂದೆ ಐದು ಕಿಲೋಮೀಟರ್ ಇಂದ ಟ್ರಾಫಿಕ್ ಇದೆ. ಆ ಫಾಗು ಫಾಗು ಅದ್ನೇ ಮಮ್ಮ ಹೇಳಿದ್ದು, ಇನ್ನು ನಾವ್ ಇನ್ನೂ ಹೋಗಿಲ್ಲ ಮಮ್ಮ, ಇನ್ನೂ ಮ್ಯಾಕ್ ಹೋಗ್ಬೇಕು ನಡಿ ಮಮ್ಮ.
ಏನ್ ಸೈಕಾಗೈತೆ ಮಾಮ.
ಸಾಕ ಫುಲ್ ಸೈಕಲ್ ಮಮ್ಮ.
ಆದ್ರೆ ಇವೆಲ್ಲ ನಮ್ಗೆ ಒಳ್ಳೆ ಹೆಲ್ಪ್ ಮಾಡ್ದ.
ನಮ್ಗೋಸ್ಕರ ಒಳ್ಳೆ ಹೆಲ್ಪ್ ಮಾಡ. ಏನ್ ವ್ಯೂ ಇದೆ, ಏನ್ ವ್ಯೂ ಇದೆ ನೋಡಿ. ಫುಲ್ಲು ಫಾಗ್ ಹೆಂಗ್ ಬಂದ್ಬಿಡ್ತು ನೋಡಿ ಒಂದೇ ಸಲಿ. ಇನ್ನುವೇ ನಾವು ಮೂರ್ನಾಲ್ಕು ಕಿಲೋಮೀಟರ್ ಹೋಗ್ಬೇಕು, ಆಲೆ ಫಾಗು ಜೊತೆಗೆ ಟ್ರಾಫಿಕ್ಕು ಜಾಮ್ ಅಂದ್ರೆ ಜಾಮು. ಗುಣ ಕೇವ್ ಫುಲ್ಲು. ಅದು ವೀಕಲ್ಲೇ ಈ ಲೆವೆಲ್ಗಿದೆ, ಇನ್ನು ವೀಕೆಂಡ್ ಅಲ್ಲಿ ಯಾವ ತರ ಇರ್ಬೋದು ಯೋಚನೆ ಮಾಡಿ ನೀವೇ. ಸಾಕಾಗಿದೆ ಮಾತ್ರ ವ್ಯೂ ನೋಡಿ. ಮುಂದ್ಗಡೆ ಇರೋರು ಕಾಣಿಸ್ತಲ್ಲ,
ನೋಡಿ ನನ್ನ ಮಕ್ಳು ಎಷ್ಟು ಇದು ಅಂದ್ರೆ ಗಾಡಿಗಳು ಬರ್ತಾ ಇರೋ ಧೈರ್ಯ ಜಾಸ್ತಿ.
ಅಷ್ಟು ಫಾಗಿ
ಯಾಕೆ ಬಿಡ್ಬೇಕು ನನ್ನ ಮಕ್ಳಿಗೆ, ನನ್ನ ಮಕ್ಳಿಗೆ ಎಷ್ಟು ಧೈರ್ಯ ಅಂದ್ರೆ.
ನೋಡಿ, ಏನು ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ಮರಗಳೆಲ್ಲ ಐತೆ, ಕಾಣಿಸ್ತಾನೆ ಇಲ್ಲ ನೋಡಿ.
ನಾನು ಮಾಮ ಇಬ್ರು ಅಲ್ಲಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಟ್ರಾಫಿಕ್
ಎಲ್ಲೂ ಟ್ರಾಫಿಕ್ ನೋಡಿ, ಗಾಡಿ ಎಷ್ಟು ಎಷ್ಟು ನಿಧಾನಕ್ಕೆ ಮೂವ್ ಮಾಡ್ತಾ ಇದೀವಿ ಅಂತಂದ್ರೆ
ಮತ್ತೆ ನಮ್ ಬುಲೆಟ್ ಪೆಟ್ರೋಲ್ ಜಾಸ್ತಿ ಕುಡಿತದೆ.
ಪೆಟ್ರೋಲ್ ಜಾಸ್ತಿ ಕುಡಿತದೆ, ಜೊತೆ ಗಾಡಿನೂ ತುಂಬಾ ರಿಸ್ಕ್ ಈ ತರ ಈ ತರ ಓಡಿಸೋದು.
ಹೆಂಗಾಡಕ್ ಹೋಗಲ್ಲ, ಎಳೆಯಕ್ ಹೋಗಲ್ಲ ನನಗೆ.
ನೋಡಿ ಮಮ್ಮ, ರೈಟ್ ಹೇಳ್ಕೊಂಬಮ್ಮ. ಹಾ ನಡಿ ಮಮ್ಮ, ಈಗ ಈಗ
ರೈಟಲ್ಲಿ ಇರು ಮಾಮ ಸ್ವಲ್ಪ. ಹಾ, ಫೈನಲಿ ಟ್ರಾಫಿಕ್ ಕ್ಲೋಸ್ ಮಾಡ್ದು ಮುಗಿಸ್ತು.
ನೋಡಿ ಎಲ್ಲ ಇಲ್ಲೇ ಹಾಕ್ಬಿಟ್ಟವ್ರೆ ಮುಂದೆ ಟ್ರಾಫಿಕ್ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ
ಮುಂದೆ ಟ್ರಾಫಿಕ್ ಶುರು ಆಗ್ಬಿಟ್ಟಿದೆ.
ಮತ್ತೆ ತುಂಬಾ ಟ್ರಾಫಿಕ್ ಮತ್ತೆ ಶುರುವಾಗ್ತಾ ಇದೆ. I I I I
ಏಯ್ ಟಗರು ಪುಟ್ಟಿ,
ಏನಮ್ಮ?
ಯೋ ಹೆಂಗಸು ಮಕ್ಳು ಓಡಾಡ್ತಾ ಇರ್ತಾರೆ, ಪಂಚೆ ಹೇಳ್ಸಯ್ಯೋ. ಹೆಂಗಸ್ರು ಮಕ್ಳು ಓಡಾಡ್ತಾ ಇರ್ತಾರೆ, ಪಂಚೆ ಹೇಳ್ಸಪ್ಪ ಕಡೆಗೆ. ಯಾವ ನಾನು ಗಂಡ. ಓಹೋ,
ಓ ಡೋರ್ ಹಾಕ ಗೂಬೆ,
ಡೋರೇ ಬೀಳ್ತಾ ಇಲ್ಲ ಅಲ್ಲಿ ಆ ಗಾಡಿದು.
ಡೋರ್ ಬೀಳ್ತಾ ಇಲ್ಲ, ಹಾಕಕ್ ಬರ್ತಾ ಇಲ್ಲ ಬಡದೋಕೆ.
ಮಮ್ಮ ಮಮ್ಮ ನಡಿ ಮಮ್ಮ ಬೇಗ. ಅಂಗಡ ಅಂಗಡ ಉಳ್ಳು ಮುಣಾಕ್ಯವ.
ಇವನ್ ಹಿಂದೆ ಹೋಗ್ಬಿಟ್ರೆ ಒಂದ್ ವಾರಕ್ಕೆ ಕ್ಯಾನ್ಸರ್ ಬಂದ್ಬಿಡ್ತದೆ,
ಅದು ಯಾವ ಕ್ಯಾನ್ಸರ್? Lung cancer.
Lung cancer.
ಎನ್ನ ಎನ್ನ ಕಾದಲ್
ಹಾ
ಬಾಯಿಗೆ ಬಂದಿತ್ತು ಇವಾಗ ನನಗೆ.
ಮಾಮ ಈ ಕಡೆಯಿಂದ ಆ ಕಡೆಯಿಂದ ವಾಪಸ್ ಬರಂಗಿಲ್ಲ. ಅಲ್ಲಿ ಎಳಿ ಮಮ್ಮ, ಅಲ್ಲಿ ನೋಡಮ್ಮ, ಇಲ್ಲಿ
ಆಗಲ್ಲ,
ಇವನ್ ಹೋಗಲ್ಲ. ನೀ ಎಳಿಯದೇ ಇದ್ರೆ ನಾವು ಇಲ್ಲೇ ನಿಂತಿರಂಗ.
ಹೇಳಿದ್ರೆ ಆ ಮಟ್ಟ ಹೋಯ್ತದ ಗಾಡಿ ಈಗ ನೋಡೋದಿದ್ರೆ.
ಹಾ ನೋಡಿ ಈಗ ಲೆಫ್ಟಲ್ಲಿ ಜಾಗ ಬಿಟ್ಟವ್ರೆ ಅಂತ ತಾಯಿನಾಕೇನೋ. ಅಮ್ಮ ಮಾಡಿರೋದ ಮ್ಯೂಟ್ ಮಾಡ್ಬಿಟ್ಟು ಹಾಕು, ಹಂಗೆ ಹಾಕ್ಬಿಟ್ಟೆ. ಆಮೇಲೆ ರಾ ಹಾಕ್ಬಿಟ್ರೆ ರಾ ಆಗೋಯ್ತೀವಿ ನಾವು. ಏನ್ ಹೇಳ
ಇಲ್ಲಿನ
ನೋಡಿ ಮಮ್ಮ, ಇದೇ ಕಣ ಗುಣಕೆವು. ಇಲ್ಲೆಲ್ಲಾರು ಹಾಕು ಮಮ್ಮ, ಜಾಗ ಇರ್ತಾವ. ಮಮ್ಮ ತಡಿ ತಡಿ ತಡಿ, ಇಲ್ಲೇ ನಿನ್ಸ್ ಮಮ್ಮ, ಹೇಳ್ತೀನಿ. ಅಲ್ಲಿ ಬರ್ತದೆ ಬಾ ಮಮ್ಮ, ಹಿಂಗ್ ಲಾಂಗ್ ಇಟ್ಕೊ ಮಮ್ಮ.
ಹ್ಞೂ ಹೊಡಿ ಮಮ್ಮ, ಓದದ ಮಮ್ಮ, ಇಲ್ಲ ಇನ್ನೊಂಚೂರು ಎಂದು ಕೆಳಕನ. ಸ್ನೇಹಿತರೆ, ಫುಲ್ಲು ಜನ ಸಾಗರ. ಈಗ ನೋಡ್ಕೊ ಬಂದಿದ್ದೀರಾ ಏಕ ಎಷ್ಟು ಟ್ರಾಫಿಕ್ ಇತ್ತು ಅಂತ ಅಂದ್ಬಿಟ್ಟು. ಇಲ್ಲೂ ನೋಡಿ ತೋರಿಸ್ತೀನಿ ಎಷ್ಟು ಜನ ನಿಂತಿದ್ದಾರೆ ನೋಡಿ. ಅಲ್ಲೂ ಇನ್ನು ಅಲ್ಲೂ ಗಾಡಿಗಳೆಲ್ಲ ಬರ್ತಾ ಇದೆ, ಇನ್ನುವೇ ಈ ಕಡೆನೂ ಬರ್ತಾ ಇದೆ ಗಾಡಿಗಳೆಲ್ಲ. ಫುಲ್ಲು ಜನ ಸ್ನೇಹಿತರೆ, ಒಸಿ ಎಲ್ಲ. ಟಿಕೆಟ್ ಕೌಂಟ್ರ್ ಫುಲ್ಲು ರಶ್ ಇದೆ ಸ್ನೇಹಿತರೆ.
ಒಂದು
ಹೋಗ್ತಾ ಇದೀವಿ ಗುಣ ಕೇವ್ಗೆ. ಗುಣ ಕೇವಲ ಇದೀವಿ, ಮುಂದೆ ನಡ್ಕೊಂಡು ಹೋಗ್ತಾ ಇದೀವಿ. ಜನ ಸಾಗರ
ಇವತ್ತು ಬೇಕಾದ್ರೆ ಸಾಕು.
ನೋಡಿ ಎಷ್ಟು ಫಾಗ್ ಐತೆ ಅಂತಂದ್ರೆ ನೋಡಿ. ಸದ್ಯಕ್ಕೆ ಮಳೆ ಬಂದಿಲ್ಲ, ಮಳೆ ಬಂದಿದ್ರೆ ತುಂಬ ತೊಂದರೆ ಆಗೋಗುದು. ಮಳೆ ಇಲ್ಲದೆ ಇರೋ ಕಾರಣಕ್ಕೆ ನಾವೀಗ ನಡ್ಕೊಂಡು ಹೋಗ್ತಾ ಇದೀವಿ. ಅಂದ್ರೆ ರೈನ್ ಕೋಟ್ ಎಲ್ಲ ಹಾಕೊಂಡು ಒಳ್ಳೆ ಇದ್ರ ಥರ ಹೋಗ್ಬೇಕಾಗೋದು ಅಲ್ವಾ ಮಮ್ಮ? ರೈನ್ ಕೋಟ್ ಹಾಕೊಂಡು ನಮ್ಮ ಹುಡುಗರು ಯಾರು ಬರೋಕ್ಕೆ ಹೋಗಿಲ್ಲ ಇನ್ನುವೆ.
ನಮ್ಮ ಹುಡುಗರು ಬೇರೆ ಮಿಸ್ ಆಗ್ಬಿಟ್ಟವ್ರೆ, ನಾವು ಅವ್ರಿಗೆ ವೆಯ್ಟು.
ಅವ್ರು ಇನ್ನೂ ಅಲ್ಲೇ ನಿಂತು ಟ್ರಾಫಿಕಲ್ಲಿ ಸಿಗಾಕೊಂಡು ನಿಂತವ್ರೆ.
ಇವ್ರ ಕಪಲ್ಸ್ ಇವ್ರ ಕಪಲ್ಸ್ ನೋಡಿ ನಮಗೆ ಬೇಜಾರಾಯ್ತದೆ, ನಮ್ಮ ಹುಡುಗರು ಇಲ್ಲ ಅಂತ ನಮಗೆ ಬೇಜಾರಾಯ್ತದೆ.
ಇಲ್ಲಿ ನಾವು
ಏನು ಮಾಡೋದು?
ಇಲ್ಲಿ ಮೊದಲನೇದು ನಮ್ಗೆ ಏನು ಬೇಜಾರಾಯ್ತೈತೆ ಅಂದ್ರೆ, ನಮ್ಮ ಹುಡುಗರು ಇನ್ನೂ ನಾಲ್ಕು ಜನ ಬರಬೇಕು, ಅವ್ರು ಇನ್ನೂ ಬಂದಿಲ್ಲ, ಟ್ರಾಫಿಕಲ್ಲಿ ಸಿಗಾಕೊಂಡು ಅಲ್ಲೇ ಇದ್ದಾರೆ. ಇದು ಮೊದಲನೇದು.
ಟೋಟಲ್ ಎಂಟು ಜನ, ಟೋಟಲ್ ಎಂಟು ಜನ ಇದ್ದಿದ್ದು.
ಎರಡನೇದು ಸುಮ್ಮನಿರು, ಎರಡನೇದು ಇಲ್ಲಿ ಜೋಡಿಗಳು ಬಂದಿದ್ದಾವೆ. ನಾವು ಸಿಂಗಲ್, ನಾವು ಒಬ್ಬಂಟಿಯಾಗಿ ಫ್ರೆಂಡ್ಸ್ ಫ್ರೆಂಡ್ಸ್ ಬಂದಿದ್ದೀವಿ.
ಬಣ್ಣ ಬಣ್ಣದ ಚಿಟ್ಟೆಗಳು.
ಇದನ್ನ ನೋಡಿದ್ರೆ ನನ್ ನಾವು ಬಂದಿದ್ದು ತುಂಬಾ ನಮಗೆ ಗಿಲ್ಟ್ ಫೀಲ್ ಆಗ್ತಾ ಇದೆ.
ಒಬ್ಬಂಟಿ ಒಬ್ಬಂಟಿ ಯಾತ್ರಿಕನೇ ನಡೀನಿ ಮುಂದೆ
ನಡಿ ಒಬ್ಬಂಟಿ, ಐ ಸುಂದರ ನಾನು ಹೇಳ್ತೀನಿ, ಒಬ್ಬಂಟಿ ಯಾತ್ರಿಕನೇ ನಡಿ ನೀ ಸುಮ್ಮನೆ ಅನ್ನೋ ಲೆವೆಲ್ಗೆ ಆಗಿದೆ ನಮ್ಗೀಗ.
ಯಾತ್ರಿಕನೇ, ಯಾಕೆ ನಮಗೆ ಬೇರೆಯವರ ಚಿಂತೆ? ನೋಡು ನೋಡು ಅದು ನೋಡು ಎಷ್ಟು.
ಅಲ್ಲಿ ನೋಡಿ ಎಷ್ಟು ಚಂದ ಅಲ್ಲ.
ಹಾ,
ಇಲ್ಲಿ ಎಲ್ಲಿ ನೋಡಿದರು ಬರೀ ಅವರೇ ಕಾಣುವರು.
ನೀನ್ ನನ್ ನೀನ್ ನನ್ ತೋರಿಸ್ಬೇಕು ಮಾಮ. ನೋಡಿ ನನ್ನ ಮಗನ ಜೊತೆಗೆ ನಾನು ಹಾಕೊಂಬಂದಿದ್ದೀನಿ.
ಇಲ್ಲಿ ನೋಡಿ, ಇವನು ನೋಡಿ, ಇವನ್ನ ಜೊತೆಲ್ಲ ಕರ್ಕೊ ಬಂದಿದ್ರಿ. ಇಬ್ರು ಒಳ್ಳೆ ಅಬ್ಬೆ ಪರಿಗಳ ತರ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲೆಲ್ಲ ಇಲ್ಲಿ ನೋಡಿ, ಎಲ್ಲ ಕೈ ಕೈ ಹಿಡ್ಕೊಂಡು ಯಾವ ತರ ನಡ್ಕೊಂಡು ಹೋಗ್ತಾ ಇದಾರೆ.
ಅದಕ್ಕೆ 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 ನೋಡಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಗ್ಲಾಸ್ ತಗೊಂಡಿದ್ದೀನಿ.
ಇಲ್ಲಿ ನೋಡಿ, ನೋಡಕ್ಕಾಗಲ್ಲ, ನಗಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಇಬ್ರುವೇ ಸನ್ ಗ್ಲಾಸ್ ತಗೊಂಡು ಸೈಲೆಂಟ್ ಆಗಿ ಹೋಗ್ತಾ ಇದೀವಿ.
ಸನ್ ಗ್ಲಾಸ್
ಸದ್ಯಕ್ಕೆ ಇಳಿತಾ ಇದೀವಿ ನೋಡಿ. ಫೈನಲ್ ಟಚ್ ಕೊಡೋದಕ್ಕೆ ಗುಣ ಕೇವ್ ಇತ್ರ ಹತ್ರ ಇದೀವಿ.
ಫೈನಲ್ ರೀಚ್ ಆಗಿ ಬಂದಿ.
ಫೈನಲ್ ರೀಚ್ ಆಗಿ ಇಲ್ಲಿ ಇದೀವಿ. ಸದ್ಯಕ್ಕೆ ಜನ ಸಾಗರ. ಇಲ್ಲಿ ನಾವು ಫೋಟೋ ಹಿಡ್ಕೋಬೇಕಾದ್ರೆ ಮಾಮ, ಈ ಸೌಂಡ್ಗೆ ನಾವು ಸ್ಪೀಕರ್ ತಂದಿದ್ರು ಕೇಳಿಸ್ತಿರ್ಲಿಲ್ಲ ಬಿಡು. ನೋಡಿ ಯಾವ ತರ ಕಪಲ್ಸು ಆಯ್ತವ್ರ. ನಮ್ದು ಒಂದ್ ಬಾಳು. ಈಗ ಸದ್ಯಕ್ಕೆ ನಾವು ಮೇಲ್ ಹತ್ತಕ್ಕೆ ಅಂತ ಹೋಗ್ತಾ ಇದೀವಿ. ಮೇಲ್ ಹತ್ತದ.
ಮಮ್ಮ ಇಲ್ಲಿರೋರ್ಗೆಲ್ಲ ಹುಚ್ಚು ಮಲ್ಲಾಗ್ರು ಬೆಪ್ಪು ಎಲ್ಲ ಬಂದ್ಬಿಡುದೆ.
ಓ ಹಾ ವಾ,
ಏನು ಅಲ್ಲಿ ಯಾವತ್ತು ನೋಡಿಲ್ವೇ ಇಲ್ಲಿ
ಮೇಲ್ ನೋಡೇ ಇಲ್ವೇ ಅನ್ನೋ ಲೆವೆಲ್ ಕಿರ್ಚಾಡ್ತಾವ್ರೆ. ಈಗ ಸದ್ಯಕ್ಕೆ ನಾವಿಲ್ಲಿ ಮೇಲ್ ಹತ್ತು ಹೋಗ್ಬೇಕು, ಹೋಗೋದ ಬೇಡ ಅಂತ ಡಿಸೈಡ್ ಮಾಡ್ತಾ ಇದೀವಿ. ಈಗ ನಾವು ಈ ಕಡೆ ಹೋಗಲ್ಲ, ಈ ಕಡೆ ಹೋಗ್ತೀವಿ ಅಡ್ವೆಂಚರಸ್ ಆಗಿ. ಏನಂತೀಯ ಮಮ್ಮ?
ಎಲ್ಲ ನೀನ್ ಏನಂತ ಅದೇ
ಬಾ ಮಮ್ಮ, ಹೋಮ. ಮಂಜುಮಲೈ ಬಾಯ್ಸ್ ಅಲ್ಲಿ ಆ ಮೂವಿಲಿ ಹುಡುಗರೆಲ್ಲ ಹತ್ತು ಹೋಗ್ತಾರೆ ಗೊತ್ತಾ, ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಹೋಗ್ತಾರಲ್ಲ ಸ್ಪಾಟು, ಅದೇ ಸ್ಪಾಟ್ ಇದು. ನೋಡಿ ಇಲ್ಲಿ ನಿಂತಿರ್ತಾರೆ ಎಲ್ಲರೂ. ಇಲ್ಲಿ ಇಲ್ಲೆಲ್ಲ ಮಳೆ ಬಂದಾಗ ಫಾರೆಸ್ಟ್ ಆಫೀಸರ್ ಎಲ್ಲ ಇಲ್ಲಿ ಹೋದಾಗ ಅವ್ರು ನೆಕ್ಸ್ಟ್ ಇಲ್ಲಿ ಹತ್ತಿದಾರೆ ನೋಡಿ. ಇಲ್ಲಿ ಹತ್ತಾ ಇದಾರಲ್ಲ ಈ ಜಾಗದಲ್ಲಿ ಹತ್ತಿ ಇದೇ ಸ್ಪಾಟ್ ಇಲ್ಲಿ. ಇಲ್ಲೊಬ್ರು ನಿಂತಿದ್ದಾರೆ ನೋಡಿ ಅವಣ್ಣ. ಇಲ್ಲಿಂದ ಹಿಂಗೆ ಇಳ್ದೆ ಈ ಕಡೆಯಿಂದ ಇಲ್ಲಿ ಕೆಳಗಡೆ ಹೋಗ್ತಾರೆ ಡೀಪಾಗೆ. ಎಷ್ಟು ಕೋಲ್ಡ್ ಹೊಡಿತಾ ಇದೆ ಅಂದ್ರೆ ಇಲ್ಲಿ ಫಾಗ್ಗೆ ತಡೆಯಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ಓ ಸ್ನೇಹಿತರೆ, ಫೈನಲಿ ಗುಣ ಕೆವ್ ಮುಗಿಸ್ಕೊ ಹೋಗ್ತಾ ಇದೀವಿ. ನಮ್ಮ ಜೊತೆ ಬರ್ಬೇಕಾಗಿರೋ ನಾಲ್ಕು ಜನ ಕ್ಯಾಂಡಿಡೇಟ್ಗಳು ಬರಲಿಲ್ಲ, ಅದರಿಂದ ನಾನು ಮತ್ತೆ ನಮ್ಮ ಅಮ್ಮ ಇಬ್ಬರು ವಾಪಸ್ ಹೋಯ್ತಾ ಇದೀವಿ ಫೋಟೋ ಗಿಟೋ ತಕೊಂಡು.
ಹುಡುಗರು
ಈಗ
ಪಕ್ಕದಲ್ಲಿ ಎರಡು ಚಿಟ್ಟೆಗಳು ಉಂಟು, ತೋರಿಸ್ತೀನಿ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಕಮೆಂಟಲ್ಲಿ ಹಾಕಿ ಚೆನ್ನಾಗಿಲ್ಲ ಅಂತ.
ಕಮೆಂಟಲ್ಲಿ ಹೇಳಿ. ಇದು ನಮ್ಮ ಮಾಮನ್ ಡೈಲಾಗ್ ಹೇಳ್ತಾ ಇರೋದು, ನಾನಂತ ಹುಡುಗ ಅಲ್ಲ, ನಾನು ತುಂಬ ಒಳ್ಳೆಯವನು ಅಂತ ಅನ್ಕೋಬಿಡಿ.
ಹಿಂಗೆ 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 ಹೇಳಿ ಹೇಳಿ ಎಲ್ಲ
ಆ ನಾನೇ ಇಷ್ಟು, ನಾನು ನಮ್ಮ ಮಾಮನಷ್ಟು ಹಾಳಾಗಿಲ್ಲ, ಇವಾಗ ಸೇರಿ ಹಾಳಾಯ್ತಿದ್ದೀರ ಅಷ್ಟೇ, ಸರಿನಾ?
ಏನಿಲ್ಲ, ನಾವು ಅವಾಗ ಅವಾಗ ನೋಡ್ಬೇಕಲ್ಲ ಸಿಂಗಲ್ಸ್ಗಳು ಚಿರತೆಗಳು ನೋಡ್ಬಿಡ್ಬೇಕು. ನೋಡೋ ನೋಡೋ ವಯಸ್ಸಲ್ಲಿ ಚಿರತೆಗಳು ನೋಡ್ಲಿಲ್ಲ ಅಂದ್ರೆ ಈ ಜೀವನ ಸಾರ್ಥಕನೇ ಅಲ್ಲ, ಬದುಕಿದ್ದು ಸತ್ತ
ನೋಡಿ, ಇದು ನಮ್ಮ ಮಾಮನ್ ಡೈಲಾಗು, ಸರಿನಾ?
ಅಷ್ಟೇ. ನೋಡಿ ಮನದಲ್ಲಿ ಫೀಲ್ ಮಾಡಿ ಅಷ್ಟೇ, ಬೇರೆ ಓವರ್ ಥಿಂಕಿಂಗ್ ಎಲ್ಲ ಮಾಡಕ್ ಹೋಗ್ಬೇಡಿ. ಇದು ನಮ್ಮ ಡೈಲಾಗ್ ಅಷ್ಟೇ.
ನೋಡೋದ್ರಲ್ಲಿ ಏನು ತಪ್ಪಿಲ್ಲ, ಅವರು ನೀವು ನೋಡ್ಲಿ ಅಂತಾನೆ ಬಟ್ಟೆ ಹಾಕ ಬರೋದು ಆ ಥರ.
ಏ ಮಮ್ಮ, ನಾನು ಆ ಥರ ಎಲ್ಲ ಹೇಳಿದಪ್ಪ.
ನಮ್ ನಮ್ದೇನಿದ್ರು ಟ್ರೂ ಲವರ್ ಅಷ್ಟೇ, ನಮ್ದು ಟ್ರೂ ಲವ್ ಅಷ್ಟೇ.
ಅಷ್ಟೇ.
ಆಮೇಲೆ ಮುಂದೆ ಪ್ರೊಸೀಜರ್ ಮುಂದ್ ಮುಂದೆ ಇರ್ತವೆ ಏನೇನ್ರು ಶಾಸ್ತ್ರ ಸಂಪ್ರದಾಯ, ಮದುವೆ, ಹರಿಕತೆ, ಅದು ಇದು, ಆಮೇಲೆ ಎಕ್ಸೆಟ್ರಾ ಅವೆಲ್ಲ ಆಮೇಲೆ ಆಯ್ತವೆ ಎಲ್ಲ ನಿಧಾನಕ್ಕೆ.
ಹಾ ಹಿಂಗೆ ಹಾ ಶೋಭ್ನ ಹಂಗೆ.
ಹಾ, ಅವೆಲ್ಲ ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ಬಾರ್ದು ಅವೆಲ್ಲ.
ಹಾ ಹಾ ನೆಕ್ಸ್ಟ್ ಎಕ್ಸ್ಪೆಕ್ಟ್ ಎಕ್ಸೆಪ್ಟ್ ಮಾಡಬೇಕು ಅಂತನಾ, ಎಕ್ಸ್ಪೆಕ್ಟೇಷನ್ ಮಾಡಬೇಕು ಅಂತನಾ ನೆಕ್ಸ್ಟು?
ಇವಾಗಲೇ ಇಕ್ಕಬಾರ್ದು ಅವೆಲ್ಲನೂ.
ಹಾಂ ಹಾಂ ಯಾವುದು ಆಗಲ್ಲ ಅಂತ
ಓವರ್ ಎಕ್ಸ್ಪೆಕ್ಟೇಷನ್ ಇದ್ರೆ ಬಹಳ ಬಹಳ ಯಾವುದೂ ಆಗಲ್ಲ. ದೇವ್ರು ನಮ್ಗೆ ಯಾವ ಕೊಡ್ಬೇಕು ಅಂತಿದ್ರೆ ಅದೇ ಕೊಡೋದು.
ಅದನ್ನೇ ಕೊಡೋದು.
ಹಾ, ನಮ್ ಕರ್ಗಿರೋದೇ ಕೊಡೋ, ಕರ್ಗಿರೋ ಹುಡುಗಿದ್ರೆ ಕೊಡ್ಬೇಕು ಅಂದ್ರೆ ಕರ್ಗಿರೋ ಹುಡುಗಿರೇ ಕೊಡ್ತಾನೆ
ಈಗ ನೋಡಿ ನೋಡಿ ಸ್ನೇಹಿತರೆ, ನಮಗೆ ನಮ್ಮ ಮನೇಲಿ ಬರ್ತ್ ಕಳಿಸ್ಬಿಟ್ಟಿರ್ತಾನೆ, ಇಂಥವನಿಗೆ ಇಂಥ ಹುಡುಗಿನೇ ಸಿಗ್ತಾಳೆ ಅಂತ, ಇಂಥ ಹುಡುಗಿನೇ ಸಿಗ್ಬೇಕು ಅಂತನ್ವೆ.
ಅಷ್ಟೇ. ಹ್ಮ್
ಅಲ್ಲಿ ಗಂಟ ವೆಯ್ಟ್ ಮಾಡ್ಬೇಕಷ್ಟೆ.
ಹ್ಮ್ ನೋಡಿ ನಮ್ಮ ಹಳೆ ಎಕ್ಸಿದ್ದಂಗೆ ಅವಳ ನೆಗಾಡ್ತಾವಳೆ, ನೆಗಾಡ್ಬಿಟ್ಲು.
ಮಮ್ಮ ಕೆಳಕ್ ಹೋಗಿತ್ತು, ಕೆಳಕ್ ಹೋಗ್ಬೇಕು ಮಮ್ಮ, ನಾವು ಮ್ಯಾಕ್ ಬಂದ್ಬಿಟ್ಟು ಮಾತಾಡ್ಕೋ. ಇಲ್ಲ ಇಲ್ಲೇ ಇಲ್ಲೇ ಹೋಗ್ಬೇಕು ಮಮ್ಮ.
ಅಲ್ಲೇ ನೋವು ವೈಟ್ ನಗಾಡ್ತಿದ್ದಲ್ಲ, ನಮ್ ಏನು ನಮ್ಮ ಎಕ್ಸಿದ್ದಂಗೆ ಹೇಳೋದ್ರು ಯಪ್ಪ ನೆಗಾಡ್ಬಿಟ್ಲು, ಯಾಕೋ ಗೊತ್ತಿಲ್ಲ.
ಹಾ ಕೇಳಬೇಕಾಯ್ತು, I darling our you ಅಂತ. ಹಾ
ನಾವ್ ಕನ್ನಡಕ ಹಾಕಿರೋದ್ಕ ಏನ್ ಅಯ್ಯೋ ನಿಮ್ಮ ಮೂರ್ ತಾಯಿನ ಇರೋ.
ಹಂಗೆ ಇಲ್ಲೇ ಈಗ ಹೋಯ್ತಾ ಇದ್ದಾರೆ ಚಪ್ರಿಗಳು. ನಾವ್ ಆಲ್ರೆಡಿ ಎರಡ್ ಅವರ್ ವೆಯ್ಟ್ ಮಾಡಿದೀವಿ, ಇವ್ರು ಈಗ ಬರ್ತಾವ್ರ ನೋಡಿ.
ಇನ್ನೇನ್ ಮಾಮ?
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ಆಲ್ಮೋಸ್ಟ್ ನಾವು ಪಳನಿಲಿದ್ದೀವಿ. ಇದು ನಮ್ಮ ಲಾಸ್ಟ್ ಡೆಸ್ಟಿನೇಷನ್. ಇಲ್ಲಿಂದ ಡೈರೆಕ್ಟಾಗಿ ಪಳನಿ ಮುಗಿಸ್ಕೊಂಡು ನಾವು ಮಂಡ್ಯ ಕಡೆಗೆ ನಮ್ಮ ಪಯಣ, ಚಾಮರಾಜನಗರದ ಮೇಲೆ. ಸರಿನಾ? ಅಲ್ಲಾದರೆ ಪಳನಿದು ಪಾರ್ಕ್ ಇದೆ ಬೆಟ್ಟದ ಮೇಲೆ, ಅದನ್ನ ತೋರಿಸ್ತೀನಿ ನಿಮಗೆಲ್ಲ. ಸಖತ್ತಾಗಿದೆ ಮಾತ್ರ ವ್ಯೂ ಅದು. ಕೇಬಲ್ ಕಾರಲ್ಲಿ ಹೋಗುವಂಥ ವ್ಯೂ ಅದು. ಒಂದು ಕೇ ಒಬ್ಬ ಪರ್ಸನ್ಗೆ ಐವತ್ತೇನೋ ತಗೋತಾರೆ. ಅದಾದಮೇಲೆ ಇನ್ನು ಮುಗಿಸ್ಕೊಂಡು ಡೈರೆಕ್ಟಾಗಿ ಇನ್ನು ಮಂಡ್ಯದಲ್ಲಿ ಸಿಗೋದ. Okay friends, bye.
ಸ್ನೇಹಿತರೆ, ಫೈನಲಿ ಊರಿಗೆ ಬಂದಿದ್ದೀವಿ ಬಂದು. ಆದರೆ ಮಧ್ಯದಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ ರಿಟರ್ನ್ ಬರಬೇಕಾದ್ರೆ. ಮತ್ತು ಪಳನಿನಲ್ಲಿ ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ, ಅದನ್ನು ತೋರಿಸೋದಕ್ಕೂ ಆಗಲಿಲ್ಲ. ಸದ್ಯಕ್ಕೆ ಊರಿಗೆ ಬಂದು ಆಲ್ರೆಡಿ ಒಂದು ಮೂರು ನಾಲ್ಕು ತಿಂಗಳಾಗೈತೆ. ಇವತ್ತು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಕೇರಳ ರೈಡು ಮುಗಿದಿದೆ. Okay, bye friends.